ಪೂರ್ವ ರೋಡ್ ಇದು. ಪೂರ್ವ ರೋಡ್ ಇದ್ದಾಗ ಇದು ಈಶಾನ್ಯ ಮೂಲೆ, ಪೂರ್ವ ಈಶಾನ್ಯ ಮೂಲೆ. ಇದು ಅಗ್ನಿ ಸ್ಟೇರ್ ಕೇಸ್ ಇದೆ. ಮೊದಲನೇದಾಗಿ ಏನ್ ಮಾಡ್ಬೇಕು ಅಂದ್ರೆ, ಸ್ಟೇರ್ ಕೇಸು ಕೆಳಗಡೆ ಬ್ಲಾಕ್ ಮಾಡಿದ್ದಾರೆ. ಎಲ್ಲಿ ಬನ್ನಿ ತೋರಿಸ್ತೀನಿ. ಈಗ ಇಲ್ಲಿ ನೋಡಿ, ಸ್ಟೇರ್ ಕೇಸು ಬ್ಲಾಕ್ ಮಾಡವ್ರೆ, ಅಗ್ನಿಮೂಲ ಬಂದಾಗಿದೆ. ಫೈನಾನ್ಸಿಯಲಿ ಮತ್ತೆ ಹೊಟ್ಟೆ ಪ್ರಾಬ್ಲಮ್ಮು ಏನೇನು, ಹೊಟ್ಟೆ ಅಂತಂದಾಗ ಕಿಡ್ನಿ ಸ್ಟೋನ್ ಆಗ್ಬೋದು, ಶುಗರ್ ಆಗ್ಬೋದು, ಬಿ ಪಿ, ಸಣ್ಣ ಕರಳು, ಹೀಟ್ ಎನರ್ಜಿ, ಮತ್ತೆ ಈ ಪ್ಯಾಂಕ್ರಿಯಸು, ಮತ್ತೆ ಹರ್ನಿ, ಅದೇನು ಹರ್ನಿ ಹರ್ನಿಯ, ಇವೆಲ್ಲ ಪ್ರಾಬ್ಲಮ್ಗಳಾಗೋದು, ಗ್ಯಾಸ್ಟ್ರಿಕ್, ಇವೆಲ್ಲ ತೊಂದರೆಗಳಾಗ್ತವೆ. ಆ ಪ್ರಾಬ್ಲಮ್ಮು ಆಗುತ್ತೆ ಅಂತ ನಾನು ಹೇಳಿದ್ದೀನಿ. ಅದನ್ನ ಮೇಡಮ್ನವರೇ, ಈಗ ನಾನು ಈ ಈ ವಿಚಾರದಲ್ಲಿ ಅಗ್ನಿಮೂಲೆ ವಿಚಾರದಲ್ಲಿ ಹೊಟ್ಟೆ ಭಾಗ ಅಂತ ನಾನು ಹೇಳಿದ್ದೀನಿ, ಸರಿನಾ?
ಹೌದು,
ಹೊಟ್ಟೆ ಭಾಗ ಅಂತ ನಾನು ಹೇಳಿದಾಗ ಈ ನಾನು ಹೇಳ್ದ್ನಲ್ಲ, ಈ ಶುಗರು, ಬಿ ಪಿ, ಆಮೇಲೆ hernia, kidney stone, kidney stone, ಸಣ್ಣ ಕರಳು, ಯೂರಿನ್ ಇನ್ಫೆಕ್ಷನ್ನು, ಆಮೇಲೆ ಗ್ಯಾಸ್ಟ್ರಿಕ್ಕು, ಆ ಬಿ ಪಿ, ಇವೆಲ್ಲನೂ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಇಷ್ಟು ಹೊಟ್ಟೆ ಭಾಗ ಸಂಬಂಧಪಟ್ಟ ಮಣಿಪೂರಕ ಚಕ್ರ ಅಂತ ನಾನು ಹೇಳ್ದೆ. ಬ್ಲಾಕ್ ಆಗಿದ್ರೆ ಈ ತರ ಇರ್ತವೆ ಅಂತ ಹೇಳಿದೆ. ಇದರಲ್ಲಿ ಯಾವ್ದಾದ್ರು ನಿಮ್ಗೆ ಏನಾದ್ರು ತೊಂದರೆ ಆಗಿದ್ಯಾ?
ಇದೆ.
ಹೌದಾ? ಏನಿದೆ
ಗ್ಯಾಸ್ಟ್ರಿಕ್ ಇದೆ, ಮತ್ತೆ ಹರಿಣಿ ಅಂತ ಬಂದ್ಬಿಟ್ಟು ಹೊಕ್ಲ ಬಗ್ಗದ್ರೆ ಹೊಟ್ಟೆ ಹಿಡ್ದು ಎಳಿಯೋದು, ಅದು ಹೊಕ್ಲ ದಪ್ಪ ಆಗ್ಬಿಟ್ಟಿತ್ತು. ಒಂದ್ ಮಂತ್ ಆಯ್ತು, ಇವಾಗ ತಾನೇ ಆಪರೇಷನ್ ಮಾಡಿಸ್ಕೊಂಡಿದ್ದೀನಿ.
ಆಗಿದೆಯಲ್ಲ? ಆಪರೇಷನ್ ಆಗೋದಕ್ಕೆ ಕಾರಣ ಇನ್ನೊಂದು ಮತ್ತೊಂದು ತೋರಿಸ್ತೀನಿ ಬನ್ನಿ. ಇವ್ರು ಮಾಡಿರೋ ಪುಣ್ಯಾತ್ಮರು ಏನ್ ಮಾಡೋರೆ ಅಂತ ತೋರಿಸ್ತೀನಿ ಬನ್ನಿ. ಓಕೆ, ಇನ್ನ ಈ ಬಾಗಿಲು ತೋರಿಸ್ಬೇಡ, ಡೈರೆಕ್ಟ್ ಆಗಿ ಬಂದ್ಬಿಡು. ಇದು ಉತ್ತರ ವಾಯುವ್ಯ ಬ್ಲಾಕ್ ಮಾಡ್ಕೊಂಡವ್ರೆ, ಉತ್ತರ ವಾಯುವ್ಯ ಬ್ಲಾಕ್ ಮಾಡಿದ್ದಾರೆ. ಯಾವಾಗ ನಮಗೆ ಈ ಉತ್ತರ ವಾಯುವ್ಯ ಬ್ಲಾಕ್ ಆಯ್ತು, ತೊಂದರೆಗಳು ಸ್ಟಾರ್ಟ್ ಆಯ್ತು. ಅಂದ್ರೆ ವಾಯು ಅಂತಂದ್ರೆ ವ್ಯವಹಾರ. ನೀವು ಇನ್ ಸ್ವಲ್ಪ ಇರೋ ಬನ್ನಿ ಮೇಡಮ್, ಇಲ್ಲೇನೋ ಸರ ಒನ್ ಮೋರ್ ಟೈಮ್ ಮೇಡಮ್ ಅವರೇ. ಈಗ ನಾವು ಈ ವಾಯುಮೂಲೆ ವಿಚಾರದಲ್ಲಿ ಬಂದಾಗ ನಾನು ವ್ಯವಹಾರ ನಷ್ಟ, ಮೋಸ ಮಾಡ್ತಾರೆ, ದುಡ್ಡು ಕೊಟ್ರೆ ಬರೀ ಔಟ್ ಗೋಯಿಂಗ್ ಅಷ್ಟೇ, ನೋ ಇನ್ಕಮಿಂಗ್. ಬಿಸ್ನೆಸ್ ಸ್ವಂತ ಪ್ರಾಡಕ್ಟ್ ಏನಾದ್ರೂ ಮಾಡಿದ್ರು ಸಹ ಕೊಟ್ರೆ, ಸಾಲ ಕೊಟ್ರೆ ಮತ್ತೆ ಸಾಲ ಸಿಗೋದಿಲ್ಲ, ಅಂದ್ರೆ ವಾಪಸ್ ಬರೋದಿಲ್ಲ, ಇನ್ಕಮಿಂಗ್ ಇಲ್ಲ, ಎಲ್ಲ ಔಟ್ ಗೋಯಿಂಗ್ ಅಂತ ಹೇಳ್ತೀನಿ. ಆಪರೇಷನ್ ಮಾಡೋಕೆ ಇದು ಕಾರಣ. ಅರ್ಥ ಮಾಡ್ಕೊಳ್ರಿ. ಲೋ ಬಿ ಪಿ, ಅರ್ಥವಾಯ್ತಾ? ಸೊ ರಿಲೇಶನ್ಶಿಪ್ ಚೆನ್ನಾಗಿರಲ್ಲ, ಕಿತ್ತಾಡೋದು, ಕೋಆಪರೇಷನ್ ಇರಲ್ಲ. ಅದರಲ್ಲೂ ಬೇರೆ ಇದು ಈ ರೂಮ್ಗೆ ದಕ್ಷಿಣ ನೈಋತ್ಯ, ದಕ್ಷಿಣ ನೈಋತ್ಯ ಅಂದ್ರೆ ಶ್ರೀಮತಿ, ಯಜಮಾನಿ. ಯಜಮಾನಿ ಜಾಗದಲ್ಲಿದ್ರೆ ನಿಮಗೆ ಆಪರೇಷನ್ಗಳು, ಮೋಸ, ಆಮೇಲೆ ನಿಮ್ ಕಡೆಯಿಂದ ದುಡ್ಡು ಕಾಸು, ನಿಮ್ಮ ತಲೆ ಏನಂತ ವರ್ಕ್ ಮಾಡ್ತದೆ, ಅದು ಫೈನಾನ್ಸ್ ವಿಚಾರದಲ್ಲಿ ವರ್ಕ್ ಮಾಡ್ತದಲ್ಲ, ಎಲ್ಲ ನಷ್ಟ ಅಂತ ತೋರಿಸ್ತಾ ಇದೆ. ನಿಮ್ಮ ಉತ್ತರ
ನೀವ್ ಹೇಳ್ತಿರೋದು ನಿಜ, ಕನ್ಫರ್ಮ್.
ಕನ್ಫರ್ಮ್? ಆ ಕಡೆ ತಿರ್ಕೊಂಡು ಹೇಳಿ, ಸ್ವಲ್ಪ ನೋಡ್ಲಿ. ಆ ಕಡೆ ಇದೆ, ಹೌದು, ನಿಜನಾ?
ನನ್ ಜೀವನದಲ್ಲಿ ಆಗ್ತಾ ಇದೆ ಅದು.
ಹೌದಾ?
ಹೌದು.
ಇದು.